ಹೌದು ಹೌದು.
ಮನೆ ಬಿಟ್ಟು ಹೊರಟೋಗಿದ್ದಾನೆ ಇದು. ಮನೆ ಬಿಟ್ಟು ಹೊರಟೋಗಿದೆ.
ಸೊಳ್ಳೆ ನಿರ್ಮೂಲನೆಯಿಂದ ಡೆಂಗೂ ನಿಯಂತ್ರಣ ಸಾಧ್ಯ: ತಹಸೀಲ್ದಾರ್ ಸುದರ್ಶನ್ ಯಾದವ್. ಡೆಂಗೂ ವಿರೋಧಿ ಮಾಸಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಧಿಕಾರಿಗಳಿಂದ ಚಾಲನೆ. Chintamani ನಗರದಲ್ಲಿ ಡೆಂಗೂ ಜ್ವರವನ್ನ ನಿಯಂತ್ರಿಸಲು ಡೆಂಗೂ ಜ್ವರವನ್ನ ನಿಯಂತ್ರಿಸೋಣ ಎಂಬ ಘೋಷವಾಕ್ಯದೊಂದಿಗೆ ಎಂದು ಜಾಗೃತಿ ಕಾರ್ಯಕ್ರಮವನ್ನು ನಗರದ ಜೆಜೆ ಕಾಲೋನಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಾರಕ್ಕೆ ಒಂದು ದಿನ ಪ್ರತಿಯೊಂದು ಶುಕ್ರವಾರ ಏಡಿಸ್ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡುವ ರಾಜ್ಯ ಸರ್ಕಾರದ ಕಾರ್ಯಕ್ರಮದ ಅಂಗವಾಗಿ ಈ ಜಾಗೃತಿ ಅಭಿಯಾನವನ್ನ ನಡೆಸಲಾಯಿತು. ನಗರದ ಜೆಜೆ ಕಾಲೋನಿಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ಆರೋಗ್ಯ ಅಧಿಕಾರಿಗಳಾದ ಶ್ರೀನಿವಾಸ್ ರೆಡ್ಡಿ, ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ನಗರಸಭಾ ಸಿಬ್ಬಂದಿ ಸಮುದಾಯದೊಂದಿಗೆ ಸೇರಿ ಡೆಂಗೂ ಜ್ವರದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಜನರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು, ನೀರು ಸಂಗ್ರಹಿಸುವ ಪಾತ್ರೆಗಳಲ್ಲಿ ಇರುವ ನೀರನ್ನ ನಿಯಮಿತವಾಗಿ ತೆರವುಗೊಳಿಸುವುದು ಮತ್ತು ಸೊಳ್ಳೆಗಳ ಉತ್ಪತ್ತಿಗಳನ್ನು ತಡೆಯಲು ಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಎಷ್ಟು ಮಹತ್ವ ಇದೆ ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಸ್ಥಳೀಯ ಸಮುದಾಯದ ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಡೆಂಗೂ ಜ್ವರ ತಡೆಗಟ್ಟಲು ಅನುಸರಿಸಬಹುದಾದ ಕ್ರಮಗಳ ಬಗ್ಗೆ ತಿಳಿಯಲು ಮುಂದಾದರು. ಈ ಜಾಗೃತಿ ಕಾರ್ಯಕ್ರಮವು ಡೆಂಗೂ ಜ್ವರವನ್ನ ತಡೆಗಟ್ಟಲು ಮಹತ್ವದ ಹೆಜ್ಜೆಯಾಗಿದೆ ಎಂದು ಅಧಿಕಾರಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಆರೋಗ್ಯಾಧಿಕಾರಿ ಆರತಿ, ಡಾಕ್ಟರ್ ಬಸವ ಮಂಚೇಶ್, ಝಾನ್ಸಿ ಮಂಜುಳಾ, ನಗರಸಭಾ ಸದಸ್ಯರಾದ ಬ್ಲಡ್ ಮಂಜುನಾಥ್, ಅನಿತಾ ಕುಮಾರಿ ಕವಾಲಿ, ವೆಂಕಟರಮಣಪ್ಪ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಅದಕ್ಕೆ ನಾನೇ ಹೊಡ್ಕೊಳ್ತೀನಿ. ಹಾಂ, ಹೈಜಿ. ಹಾಂ,
వాలులను పట్టుకొని లేదమ్మా.
ಮೂರು ದಿವಸ. ಮೀನು ಬಿಡ್ತೀರಾ?
ಮೀನ್ ಬೇಡ ಇದಕ್ಕೆ. ಮೀನ್ ಬಿಟ್ಟರು ಕ್ಲಿಯರ್ ಆಗಲ್ಲ. ಅಪೇಟ್ ಹಾಕಿದ್ರೆ ಸ್ವಲ್ಪ.
ನಮಸ್ಕಾರ. ಈ ದಿನ ನಮ್ಮ ಏನು ಈ ಒಂದು ಮಾನ್ಸೂನ್ ಸೀಸನ್ನಲ್ಲಿ ತುಂಬ ಕಡೆ ಒಂದು ಡೆಂಗ್ಯೂ ಅಂತ ಹರಡುವಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಈ ಒಂದು ಡೆಂಗ್ಯೂ ಬಗ್ಗೆ ಹಾಗೂ ಅದು ಯಾವ ಥರ ಹರಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಇತ್ತು. ಅದೇ ರೀತಿ ತಾಲೂಕು ಆಡಳಿತಾಧಿಕಾರಿಗಳು, ತಾಲೂಕು ಆರೋಗ್ಯ ಇಲಾಖೆಯಿಂದ ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆನಂದ್ ಅವರು, ಅದೇ ರೀತಿ ಸಿ ಎಮ್ ಸಿಯಿಂದ ಆರತಿ ಮೇಡಮ್ಮು ಎಲ್ಲರೂ ಬಂದು ಈ ಒಂದು ಜೆ ಜೆ ಕಾಲೋನಿಯಲ್ಲಿ ಈ ಈ ಡೆಂಗ್ಯೂ ಹರಡೋದಕ್ಕೆ ಕಾರಣ ಆದಂಥ ಲಾರ್ವಾಗಳನ್ನ ಶೇಖರಣೆ ಆಗುತ್ತೆ, ಯಾವ ಥರ ಶೇಖರಣೆ ಆಗೋದನ್ನು ತಡೆಗಟ್ಬೋದು ಅನ್ನೋದ್ರ ಬಗ್ಗೆ ಒಂದು ಎಲ್ಲರಿಗೂ ಒಂದು ಡೆಮೋ ಮಾಡಿ ಅಲ್ಲಿ ಡ್ರೈ ಇಟ್ಕೊಂಡು ಈ ಒಂದು ಫ್ರೈಡೇ, ಎವ್ರಿ ಫ್ರೈಡೇ ಅನ್ನೋದನ್ನು ಒಂದು ಡ್ರೈ ಡೇ ಅಂತ ರನ್ ಮಾಡ್ತಾ ಇದ್ದಾರೆ. ಈ ಬಂದಾಗ ಇಲ್ಲಿ ಕೆಲವು ಕಡೆ ನೋಡಿದಾಗ ನಾವು ಈ ಹಳೆಯ ಒಂದು ವಸ್ತುಗಳಲ್ಲಿ ನೀರು ಶೇಖರಣೆ ಆಗಿ ಲಾರ್ವಾ ಇರೋದು ಕೂಡ ಕಂಡು ಬಂದಿದೆ. ಅವ್ರಿಗೆಲ್ಲದನ್ನ ಸ್ವಚ್ಛತೆ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ ಅಂತೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಯಾಕೆ ಡೆಂಗ್ಯೂ ಬಗ್ಗೆ ಇಷ್ಟೊಂದು ಒತ್ತು ಕೊಡ್ತಾ ಇದ್ದಾರೆ ಅಂದರೆ, ಡೆಂಗ್ಯೂ ಡೆಂಗ್ಯೂಗೆ ಒಂದೇ ಒಂದು ನಿರ್ದಿಷ್ಟವಾದಂಥ ಒಂದು ಟ್ರೀಟ್ಮೆಂಟ್ ಇರೋದಿಲ್ಲ. ಅದಕ್ಕೆ ಬರುವಂಥ ಸಿಂಪ್ಟಮ್ಸ್ಗೆ ಮಾತ್ರ ಟ್ರೀಟ್ ಮಾಡ್ತಾರೆ. ಅದಕ್ಕೆ ಮೇಯ್ನಾಗಿ ಒಂದು ಜ್ವರ, ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ, ಡಯೇರಿಯಾ ಇರುತ್ತೆ, ಈ ಥರ ಒಂದು ಸಿಂಪ್ಟಮ್ಸ್ಗೆ ಮಾತ್ರ ಟ್ರೀಟ್ ಮಾಡ್ತಾರೆ ಹೊರತು ಕೋರ್ ಡಿಸೀಸ್ನ ಟ್ರೀಟ್ ಮಾಡೋದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಅವೈಲೇಬಲ್ ಇಲ್ಲ. ಪ್ಲೇಟ್ಲೆಟ್ಸ್ ಕಮ್ಮಿ ಆದರೆ ಪ್ಲೇಟ್ಲೆಟ್ಸ್ನ ಕೊಡ್ತಾರೆ, ಅಥವಾ ಜ್ವರ ಜಾಸ್ತಿ ಆದರೆ ಆ ಫ್ಲೂಯಿಡ್ಸ್ನ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಆ ಟೆಂಪ್ರೇಚರ್ನ ಮಾಡ್ರೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಈ ಫೋಟೋ ತಗೊಳ್ಳಿ.
ಅಥವಾ ಡಯೇರಿಯಾ ಆದರೆ ಡಿಹೈಡ್ರೇಟ್ ಆಗಿರೋರಿಗೆ ಸ್ವಲ್ಪ ನೀರು ಎಲ್ಲ ಕೊಟ್ಟು ಏನು ಫ್ಲೂಯಿಡ್ಸ್ನ ಬಾಡಿಗೆ ಹರಿಸಿ ಆ ಹೈಡ್ರೇಟ್ನ ಹೈಡ್ರೇಷನ್ನ ಮೇಂಟೈನ್ ಮಾಡ್ತಾರೆ. ಸೊ ಇದು ಗ್ರ್ಯಾಜುಯಲಿ ನೀವು ಟ್ರೀಟ್ ಮಾಡಬೇಕಾಗಿರೋದು. ಮತ್ತು ನಮ್ಮಲ್ಲಿ ಇಮ್ಯುನಿಟಿ ಪವರ್ ಕೂಡ ತುಂಬ ಕಮ್ಮಿ ಆಗಿಬಿಡುತ್ತೆ ಈ ಪ್ಲೇಟ್ಲೆಟ್ಸ್ ಕಮ್ಮಿ ಆದಂಗೆ. ಅದಕ್ಕೋಸ್ಕರ ಡೆಂಗ್ಯೂ ತುಂಬ ಅಪಾಯಕಾರಿಯಾದಂಥ ಒಂದು ರೋಗ ಇರ್ತದೆ. ಇದನ್ನು ತಡೆಗಟ್ಟೋದ್ರಿಂದನೇ ಇದನ್ನು ಮ್ಯಾಕ್ಸಿಮಮ್ ನಾವು ಇದರಿಂದ ನಾವು ಪಾರಾಗ್ಬೋದು ಅನ್ನೋದು ನಮ್ಮ ವೈದ್ಯ ತಂಡ, ವೈದ್ಯರು ವೈದ್ಯಾಧಿಕಾರಿಗಳ ತಂಡ ಹೇಳುವಂಥ ಮಾತು. ಸೊ ಎಲ್ಲರಿಗೂ ಈಗ ನಾವು ಹೇಳೋದೇನೆಂದರೆ, ಇಲ್ಲಿ ಟೌನಲ್ಲೂ ಕೂಡ ಒಂದು ನಾ ಒಂದು ಕೇಸು ನಮಗೆ ಈಗ ಬಂದಿದೆ.
ಒಂದು ಕೇಸು, ಒಂದು
ಈ ಸದ್ಯಕ್ಕೆ ನಮ್ಮಲ್ಲಿ ಕಂಟ್ರೋಲ್ಡಾಗೇ ಇದೆ. ಈ ಕಂಟ್ರೋಲ್ಡ್ ಆಗಿರೋದನ್ನು ನಾವೆಲ್ಲರೂ ಸೇರಿ ಇನ್ನಷ್ಟು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮನೆಗಳ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಂಡು ಆ ಲಾರ್ವೆ ಕ್ರಿಯೇಟ್ ಆಗ್ದಂಗೆ ನಾವು ಮಾಡಿದ್ರೆ ಡೆಂಗ್ಯೂನ ಆದಷ್ಟು ನಾವು ತಡೆಗಟ್ಬೋದು ಅನ್ನೋದನ್ನು ಈ ಮೂಲಕ ಹೇಳ್ತೀನಿ. ಈ ಅದೇ ರೀತಿ ನಮ್ಮ ವೈದ್ಯಾಧಿಕಾರಿಗಳ ತಂಡ ಎಲ್ಲರೂ ಇಲ್ಲಿಗೆ ಬಂದಿದ್ದಾರೆ, ಆಶಾ ವರ್ಕರ್ಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ತಾಲೂಕು ಆಡಳಿತ ವತಿಯಿಂದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಹದಿನೆಂಟು Available running active cases ಇದೆ.
ಹದಿಮೂರು, ಹದಿನೆಂಟು, ಹದಿನೆಂಟು case.
ಅಷ್ಟೊಂದು ಪಾಸಿಟಿವು ಎಲ್ಲ ಕ್ಯೂರ್ ಆಗಿದೆ.
ಹದಿನೆಂಟು ಈಗ ರನ್ನಿಂಗ್ ಆ್ಯಕ್ಟಿವ್ ಕೇಸಸ್ ಹದಿನೆಂಟಿದೆ. ಹೈಯೆಸ್ಟ್ ನಮ್ಮಲ್ಲಿ ಮುರುಗಮಲ್ಲ ಅಲ್ಲಿ ಮತ್ತು ಯಗಕೋಟೆಯಲ್ಲಿ ಇದೆ.
ಕೈವಾರ ಕೈ
ಕೈವಾರದಲ್ಲಿ ಐದು ಕೇಸ್ ಇದೆ. ಸದ್ಯಕ್ಕೆ ನಮ್ಮ ಅಂದಾಜು ಪ್ರಕಾರ ನಮ್ಮ ತಾಲೂಕಲ್ಲಿ ಸ್ವಲ್ಪ ಅಂಡರ್ ಕಂಟ್ರೋಲೇ ಇದೆ. ಏನು ಇದು ಡಿಸ್ಪ್ರಪೋರ್ಷನೇಟ್ ಆಗಿ ಏನು ರೈಸ್ ಆಗಿಲ್ಲ, ಕಂಟ್ರೋಲಲ್ಲಿದೆ.
ಅಲ್ಲಿ
ಬಟ್ ಇನ್ನೂ ಇದನ್ನು ಆದಷ್ಟು ತಡೆಗಟ್ಟೋದು ನಮ್ಮ ಒಂದು ಉದ್ದೇಶ ಆಗಿದೆ.
ಸರಿ, ಹದಿನೆಂಟು ಇದುವರೆಗೂ
ಹಾಂ,
ಜನವರಿಯಿಂದ ಇದು
ಈ ತಿಂಗಳು ನಾಲ್ಕು ಬಂದಿದೆ.
ಅಂದರೆ ಈ ಇದು ಏನಂದರೆ ಮಾನ್ಸೂನ್ ಸೀಸನಲ್ಲಿ ನೀರು ಶೇಖರಣೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದು conducive atmosphere for larva creation. So ಅದಕ್ಕೋಸ್ಕರ ಈ ಮಾನ್ಸೂನ್ ಸೀಸನಲ್ಲಿ ಸ್ವಲ್ಪ ಹೆಚ್ಚು ಒತ್ತು ಕೊಡ್ತೀವಿ.